ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮೋಟಿವೇಶನ್ನ ವಿಡಿಯೋನ ಶೇರ್ ಮಾಡ್ಕೋಬೇಕಂತ ಹೇಳಿ ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಯಾರೆಲ್ಲ ಇನ್ನೂ ಹೊಸಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಕೆಲವೊಂದಿಷ್ಟು ಜನನ ಇಲ್ಲಿ ನಮ್ಮೂರಲ್ಲಿ ಆಗಿರ್ಬೋದು ಕೇಳತ್ತಿದ್ರು ನೋಡಿರಿ, ಯಾವ ರೀತಿಯಾಗಿ ಮಷಿನ್ ತೊಗೋಬೇಕು ಮತ್ತು ಟೈಲರಿಂಗ್ ಒಳಗೆ ಯಾವ ರೀತಿಯಾಗಿ ಮೊದಲಿಗೆ ನಾವು ಇನ್ವೆಸ್ಟ್ ಮಾಡಬೇಕು ಅಂಥೇಳಿ ತುಂಬ ಜನನೇ ಕೇಳಾಕತ್ತಿದ್ರು. ನಾನು ಮೊದಲಿಗೆ ಹೇಳೋದಂತಂದ್ರೆ, ನೀವು ಇವಾಗ ಟೈಲರಿಂಗ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಒಂದು ಮಷಿನ್ ಅಂತೂ ಮನೆಯೊಳಗೆ ಬೇಕೇ ಬೇಕು ನೋಡಿರಿ. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಳೆ ಬಟ್ಟೆನ ಹೊಲಿಲಿಕ್ಕೆ ಆಗಿರಬಹುದು, ತುಂಬಾ ಯೂಸ್ ಆಕತಿ. ಮತ್ತು ನಮ್ಗೆ ಟೈಲರಿಂಗ್ ಒಳಗೆ ಒಂದು ಇಂಪ್ರೂವ್ಮೆಂಟ್ ಆಗ್ಲಾಕು ಸಾಧ್ಯ ಆಗ್ತೈತಿ. ಸೊ ಮಷಿನ್ ಒಂದು ಬೇಕೇ ಬೇಕು ನೋಡಿರಿ. ಇವಾಗ ನಾವು ಮೊದಲಿಗೆ ಒಂದು ಕಡಿಮೆ ಅಮೌಂಟ್ ಒಳಗೆ ಒಂದು ಒಳ್ಳೆ ಮಷಿನ್ನ ತಗೋಬೇಕು. ನಾವು ಸಡನ್ನಾಗಿ ನಾವು ಜಾಸ್ತಿ ಅಮೌಂಟ್ ಕೊಟ್ಟು ದೊಡ್ಡ ಮಷಿನ್ನ ತಗೊಂಡು ನಮಗೆ ಮೊದಲಿಗೆ ಇನ್ನೂ ನಮ್ಗೆ ಸ್ಟಿಚಿಂಗ್ ಏನೂ ಬರಲ್ಲ ಅನ್ನೋರು ತೊಗೊಂಡು ಬಂಡವಾಳನ ಜಾಸ್ತಿ ಹಾಕೋದು ಹಾಕೋದ್ಕಿಂತನೂ ನಾನು ಕಡಿಮೆ ಬೆಲೆಯೊಳಗೆ ಒಂದು ಮಷಿನ್ನ ತೊಗೊಂಡು ಮೊದಲಿಗೆ ನಾವು ಆಲ್ಮೋಸ್ಟ್ ಆಲ್ ಅಂತಂದ್ರೆ ಬ್ಲೌಸ್ನ ಕಲಿತು ಸ್ಟಿಚಿಂಗ್ ಮಾಡಿ ನಮ್ಗೆ ಪರ್ಫೆಕ್ಟ್ ಆಗಬೇಕು ಅಂತಂದ್ರೆ ಒಂದಿಷ್ಟು ಟೈಮಿಂಗ ಬೇಕೇ ಬೇಕಾಗ್ತತಿ. ಯಾಕಂತಂದ್ರೆ ನಮ್ಮ ಟೈಲರಿಂಗ್ ಒಳಗೆ ಏನೂ ಗೊತ್ತೇ ಇಲ್ಲ ಅನ್ನೋರು ಎಲ್ಲ ನಾವು ಪೆಡಲನ್ನು ತುಳಿದು ಮತ್ತು ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಎಲ್ಲ ಥರದ ಬ್ಲೌಸಸ್ನ ಸ್ಟಿಚ್ ಮಾಡ್ಲಿಕ್ಕ ಮತ್ತು ಎಲ್ಲ ರೀತಿಯ ಒಂದು ಮೆಜರ್ಮೆಂಟ್, ಎಲ್ಲ ಒಂದು ಎದೆ ಸುತ್ತಳತೆಯ ಒಂದು ಬ್ಲೌಸಸ್ ಆಗಿರಬಹುದು, ಆಮೇಲೆ ಚೂಡಿದಾರ್ಸ್ ಆಗಿರ್ಬೋದು, ಎಲ್ಲನೂ ನಾವು ಪರ್ಫೆಕ್ಟಾಗಿ ನೀಟಾಗಿ ನಾವು ಸ್ಟಿಚಿಂಗ್ ಮಾಡ್ಲಾಕಂತಂದ್ರೆ ಒಂದಿಷ್ಟು ಟೈಮಿಂಗ್ ಬೇಕಾಗ್ತತಿ. ಸೊ ನಾವು ಅಲ್ಲಿವರೆಗೂ ಅಂತಂದ್ರೆ ಒಂದು ಮಷೀನು, ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಕತ್ರಿ ಮತ್ತು ಒಂದು ಅಳತೆ ಪಟ್ಟಿ, ಆಮೇಲೆ ಚಾಪೀಸು ಇಷ್ಟಿದ್ರೆ ಸಾಕು ನೋಡಿರಿ. ಮತ್ತು ಹೊಲಿಲಕ್ಕ ಥ್ರೆಡ್ಡ ನಮ್ಗೆ ಎಷ್ಟು ಬೇಕಾಗ್ತಾವಲ್ಲ ಅಷ್ಟು ತೊಗೊಂಡು ಮೊದಲಿಗೆ ನಾವು ಸ್ಟಾರ್ಟಿಂಗ ಮಾಡಬೇಕು. ನಂತರದೊಳಗೆ ಅಂತಂದ್ರೆ ಫಿಟ್ಟಿಂಗ ಹೊರಗಡೆ ಬ ಬ್ಲೌಸಸ್ ಬರ್ಲಾಕ ಸ್ಟಾರ್ಟ್ ಆದವು ಅಂತಂದ್ರೆ ನಾವು ಮೊದಲಿಗೆ ಸ್ಟಿಚಿಂಗ್ ಮಾಡ್ತಾ ಫಿಟ್ಟಿಂಗ್ ಕರೆಕ್ಟಾಗಿ ಕೂರ್ಲಾಕತ್ತು ಮತ್ತು ಟೈ ಕಸ್ಟಮರ್ಸ ಜಾಸ್ತಿ ಆದರು ಅಂತಂದ್ರೆ ನಾವು ಒಳ್ಳೆಯ ಮಷಿನ್ನ ತೊಗೋಬೇಕು. ಅಂತಂದ್ರೆ ನಾವು ಇರ್ತಕ್ಕಂಥ ಹೊಲ್ದೊಳಗೆ ಇರ್ತಾರೆ, ಕೆಲವೊಬ್ರು ಊರೊಳಗೆ ಇರ್ತಾರೆ, ಬರ್ತಕ್ಕಂಥ ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಇರ್ತೈತಿ. ನಾವು ಮೊದಲಿಗೆ ಬ ಅಮೌಂಟ್ನ ಜಾಸ್ತಿ ಹಾಕಿ ಮಷಿನ್ನ ತೊಗೊಂಡು ಮತ್ತು ಇರ್ತಕ್ಕಂಥ ಒಂದು ಲೈನಿಂಗ್ನ ಜಾಸ್ತಿ ತೊಗೊಂಡು ಬಂದು ಮತ್ತು ಎಲ್ಲ ಐಟಮ್ಸ ಮತ್ತು ಲೇಸು ಎಲ್ಲ ಅಂದರೆ ಜಾಸ್ತಿ ತೊಗೊಂಡು ಬಂದು ನಾವು ಲಾಸ್ ಆಗೋದ್ಕಿಂತನೂ ಕಡಿಮೆ ತೊಗೊಂಡು ಬಂದು ನಮಗೆ ಅದು ಜಾಸ್ತಿ ಸೇಲ್ ಆಗ್ಲಾಕ ಸ್ಟಾರ್ಟ್ ಆಯಿತು ಅಂತಂದ್ರೆ ನಾವು ಮುಂದೆ ಅಮೌಂಟನ್ನ ಜಾಸ್ತಿ ಕೊಟ್ಟು ತೊಗೊಂಡು ಬರಬಹುದು. ಅಂತಂದ್ರೆ ಇವಾಗ ಆಲ್ರೆಡಿ ಎಲ್ಲರೂ ಕೂಡ ಇವಾಗ ಯಾರು ಜಾಸ್ತಿ ನಮಗೆ ಲೈನಿಂಗ್ನ ಹಾಕಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿ ಹೇಳ್ತಿರ್ತಾರೆ. ಹೀಗಾಗಿ ನಾವು ಜಾಸ್ತಿ ಏನೈತಲ್ಲ ಇವಾಗ ಬ್ಲ್ಯಾಕ್ ಕಲರ್ ಆಗಿರ್ಬೋದು, ಗೋಲ್ಡನ್ ಕಲರ್ ಆಗಿರ್ಬೋದು, ಈ ರೀತಿ ನೀಲಿ ಕಲರ್ ಆಗಿರ್ಬೋದು, ಈ ರೀತಿಯಾಗಿ ಇಂಥವು ಲೈನಿಂಗ್ನ ಜಾಸ್ತಿ ತೊಗೊಂಡು ಬರ್ತೀವಿ. ಅಂತಂದ್ರೆ ನಮ್ಗೆ ಯಾವ ರೀತಿ ಕಲರ್ ಕಾಂಬಿನೇಷನ್ ಒಳಗೆ ಜಾಸ್ತಿ ಬಟ್ಟೆ ಬರ್ತಿರ್ತಾವಲ್ಲ ಆ ರೀತಿಯಾಗಿ ನಾವು ಲೈನಿಂಗ್ನ ಒಮ್ಮೆ ಒಮ್ಮಿಂದನೇ ಜಾಸ್ತಿ ತೊಗೊಂಡು ಬಂದ್ವಿ ಅಂತಂದ್ರೆ ನಮಗೂ ಒಂದು ಸ್ವಲ್ಪ ಉಳಿತಾಯ ಅನ್ನೋದು ಆಗ್ತೈತಿ. ಜಾಸ್ತಿ ತೊಗೊಂಡ್ರೆ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಮಾಡಿ ಕೂಡ ಕೊಡ್ತಾರೆ. ಹೀಗಾಗಿ ಟೈ ಕಸ್ಟಮರ್ ಜಾಸ್ತಿ ಆದ ನಂತ್ರನ ನಾವು ಜಾಸ್ತಿನ ಐಟಮ್ಸ್ನ ತರ್ಲಾಕ ಸ್ಟಾರ್ಟ ಮಾಡಬೇಕಾಗಿರ್ತೈತಿ. ನಾನು ಕೂಡ ಅದೇ ರೀತಿನೇ ಇವಾಗ ಏನೈತಲ್ಲ ಎಲ್ಲನೂ ಬಂಡಲ ತೊಗೊಂಡು ಬಂದಿರ್ತೀನಿ. ಯಾಕಂತಂದ್ರೆ ಒಂದು ಸ್ವಲ್ಪ ನಮಗೂ ಅದ್ರೊಳಗೆ ಕಡಿಮೆ ಬೀಳ್ತೈತಿ. ಕ್ಯಾನ್ವಾಸ್ ಆಗಿರ್ಬೋದು, ಮತ್ತು ಇವು ಥ್ರೆಡ್ ಐಟಮ್ಸ್ ಆಗಿರ್ಬೋದು, ಮತ್ತು ಲೇಸ ಎಲ್ಲನೂ ಕೂಡ ನಮಗೆ ಜಾಸ್ತಿ ಯಾವ ರೀತಿ ಜನರು ಇಷ್ಟಪಡ್ತಾರಲ್ಲ ಆ ರೀತಿ ಲೇಸ್ಗಳನ್ನ ನಾನು ಬಂಡಲ್ ತೊಗೊಂಡು ಬಂದಿರ್ತೀನಿ ಪ್ಯಾಕಿಂಗ್ನ. ಅಂದ್ರೆ ನಮಗೂ ಒಂದು ಸ್ವಲ್ಪ ಅದ್ರೊಳಗೆ ಉಳಿತಾಯನೂ ಆಗ್ತೈತಿ, ಮತ್ತು ಜನರು ಯಾವುದು ಜಾಸ್ತಿ ಸೇಲ್ ಆಗ್ತೈತಲ್ಲ ಆ ರೀತಿನ ನಾವು ಜಾಸ್ತಿ ತೊಗೊಂಡು ಬರ್ಬೇಕಾಗತ್ತೈತಿ. ಒಮ್ಮಿಂದನೇ ಎಲ್ಲ ಥರದ ನಾವು ತೊಗೊಂಡು ಬಂದ್ವಿ ಅಂತಂದ್ರೆ ಉ ಪೆಂಡಿಂಗ್ ಉಳೀತು ಅಂತಂದ್ರೆ ಅದು ನಮ್ಗೆ ಲಾಸ್ ಆಕಿರ್ತೈತಿ. ಹೀಗಾಗಿ ಇದು ಒಂದು ಎಲ್ಲರಿಗೂ ನನ್ನ ಕಡೆಯಿಂದ ಟಿಪ್ಸ್ ಅಂತಂದ್ರೆ ನಾನು ಯಾವ ರೀತಿಯಾಗಿ ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಕೂಡ ನಾನು ಒಂದು ಸ್ಟಿಚಿಂಗ್ ಮಷಿನ್ ಇರಲಿಲ್ಲ, ಪೀಕೋ ಮಷಿನ್ ಅಷ್ಟೇ ಇತ್ತು. ಎಲ್ಲ ನನ್ನ ಮಕ್ಕಳು ಸಣ್ಣವ್ರು ಇರೋದ್ರಿಂದ ಮೊದಲಿಗೆ ನಾನು ಪೀಕೋ ಅಷ್ಟೇ ಹಾಕಬೇಕು. ಮತ್ತು ಅಂದರೆ ನಮ್ಮದು ಮೊದಲಿಗೆ ಊರಾಗಿದ್ವಲ್ಲ ಆವಾಗ ಪೀಕೋ ಅಷ್ಟು ಹಾಕಬೇಕು, ನಂತರ ನಾನು ಮನೇಲಿರ್ತಕ್ಕಂಥ ಬ್ಲೌಸಸ್ನ ಸ್ಟಿಚಿಂಗ್ ಮಾಡಬೇಕು ಅಂಥೇಳಿ ತೊಗೊಂಡು ಬಂದಿದ್ದೆ. ಮತ್ತು ಎಲ್ಲಿ ಕಲೀಲಾರ್ದೇನೆ ನಾವು ಸ್ವಂತ ಕಲಿತು ಮೊಬೈಲ್ ಒಳಗಾಗಿರ್ಬೋದು ನೋಡಿ ನಾವು ಸ ಕಲಿತು ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಟೈಮಿಂಗ್ ಜಾಸ್ತಿನೇ ಬೇಕಾಗ್ತತಿ. ನಮ್ಮದು ಕೂಡ ಅದೇ ರೀತಿ. ಹೀಗಾಗಿ ಒಂದು ವರ್ಷ ಜರ್ನಿನ ನಮ್ದು ಹಂಗೆ ಮನೆಯೊಳಗಿನ ನನ್ನ ಬ್ಲೌಸ್ ಆಗಿರ್ಬೋದು, ಮನೆಯೊಳಗಿನ ಮೆಂಬರ್ಸ್ ಬ್ಲೌಸಸ್ ಆಗಿರ್ಬೋದು, ಇದೇ ರೀತಿ ಸ್ಟಿಚ್ಚನ್ನ ಮಾಡ್ತಿದ್ದೆ. ಮುಂದೆ ಬರ್ತಾ ಬರ್ತಾ ಅಂತ ಅಲ್ಲೇ ಅಕ್ಕಪಕ್ಕದ ಮನೆಯವರು ಬ್ಲೌಸಸ ಬರ್ಲಾಕ ಸ್ಟಾರ್ಟ್ ಆದವು. ನಂತರ ಸ್ಟಿಚಿಂಗ್ ಮಾಡಿಕೊಡ್ತಿದ್ದೆ. ಸ್ಟಾರ್ಟಿಂಗ್ ಒಳಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿತ್ತು. ನಂತರ ನಾನು ಇಂಪ್ರೂವ್ಮೆಂಟ್ ತೊಗೊಂಡಾದ ನಂತರ ಕಟೋರಿ ಬ್ಲೌಸಸ್ ಆಗಿರ್ಬೋದು, ನಾನು ಮೊದಲಿಗೆ ಒಂದು ಎರಡು ಮೂರು ಬ್ಲೌಸನ್ನ ನಮ್ಮ ಮನೆ ಮೆಂಬರ್ಸ್ ಬ್ಲೌಸಸ್ನ ಸ್ಟಿಚ್ ಮಾಡಿದೆ. ನಂತರ ನಾನು ಹೊರಗಡೆ ಬ್ಲೌಸಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಪೀಕೋ ಮಷಿನ್ ಮೇಲೇ ನಾನು.
ಆ ಹೊಲಿಗೆದು ಏನಾಗಿರುತ್ತಲ್ಲ ಅದನ್ನ ನಾನು ಸೆಟ್ಟಿಂಗ್ ಮಾಡಿ ಸೊ ಅದ್ರ ಮ್ಯಾಗೇ ಸ್ಟಿಚಿಂಗ್ ಮಾಡ್ತಿದ್ದೆ. ಮುಂದೆ ಬರ್ತಾ ಬರ್ತಾ ಅದ್ರ ಮೇಲೆ ಆ ಸ್ಟಿಚಿಂಗ ಸರಿಯಾಗಿ ಬೀಳದೆ ಕಾರಣ ನಾನು ಒಂದು ಸೆಪ್ರೇಟಾಗಿ ಹೊಲಿಗೆ ಮಷಿನ್ನ ಇದನ್ನ ಇವಾಗನೇ ಸ್ಟಿಚ್ ಮಾಡ್ಲಾತ್ತೀನಲ್ಲ ಇದು ಮಷಿನ್ ನೋಡಿರಿ. ಇದನ್ನ ತೊಗೊಂಡು ಬಂದು ಇವಾಗ ಏಳು ವರ್ಷ ಕಂಪ್ಲೀಟ್ ಆಯಿತು ಈ ಮಷಿನ್ಗೆ. ಸೊ ಈ ಮಷಿನ್ನ ತೊಗೊಂಡು ಬಂದಾದ ನಂತರ ನಾನು ಹೊಲ ಹೊರಗಡೆ ಇರ್ತಕ್ಕಂಥ ಮೆಂಬರ್ಸ ಬ್ಲೌಸಸ್ನ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಮೊದಲಿಗೆ ನನಗೆ ಏನೇ ಏನೂ ಗೊತ್ತಿರಲಿಲ್ಲ. ನಾನು ನಾರ್ಮಲ್ ಬ್ಲೌಸ್ ಎಲ್ಲನೂ ಕೂಡ ಮೊದಲಿಗೆ ಒಂದು ಇರ್ತಕ್ಕಂಥ ಪೀಕೋ ಮಷಿನ್ ಮ್ಯಾಗನ ನಾನು ಪರ್ಫೆಕ್ಟ್ ಆದ ನಂತರ ನಾನು ಹೊಲಿಗೆ ಮಷಿನ್ನ ತೊಗೊಂಡು ಬಂದ್ವಿ. ಹಾಗೆ ಇವಾಗ ನಾವು ಮನೇಲಿ ಹೊಲಿಯೋದಕ್ಕಿಂತ ಶಾಪ್ ಮಾಡ್ತೀವಿ ಅಂತಂದ್ರೆ ನಮ್ದು ಜಾಸ್ತಿ ಅಂತಂದ್ರೆ ಒಂದು ದೊಡ್ಡದು ಊರಿತ್ತು ಅಂತ ಜಾಸ್ತಿ ಕಸ್ಟಮರ್ಸ್ ಬರ್ತಾರೋ ಅಂತಂದ್ರೆ ಶಾಪ ಹಾಕಬಹುದು. ಸೊ ನಮಗೆ ಯಾವ ರೀತಿಯಾಗಿ ಅಡ್ಜಸ್ಟ್ ಆಗುತ್ತಲ್ಲ, ಸೊ ಆ ರೀತಿಯಾಗಿ ನಾವು ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ನ ಮಾಡ್ಬೋದು. ಮತ್ತೊಂದು ಏನಂತಂದ್ರೆ ನಾವು ಸ್ಟಿಚಿಂಗ್ ಮಾಡ್ಲಾಕತ್ತೀವಿ ಅಂತಂತಂದ್ರೆ ಮೊದಲಿಗೆ ಆಲ್ಟ್ರೇಷನ್ನ ನಾವು ತೊಗೋಬಹುದು. ಈ ರೀತಿಯಾಗಿ ಮೊದಲಿಗೆ ನಮಗೆ ಸಡನ್ನಾಗಿ ಬ್ಲೌಸಸ ಸ್ಟಿಚಿಂಗ್ ಮಾಡ್ಲಾಕ ಬರಲಿ ನಮ್ಗೆ ಈ ರೀತಿ ಅಂದ್ಕೊಂತ ಕುಂತ್ರೆ ನಮ್ಗೆ ಟೈಲರಿಂಗ್ ಒಳಗೆ ಮುಂದೆ ಸಾಗ್ಲಾಕ ಆಗೋದಿಲ್ಲ. ಮೊದಲಿಗೆ ಆಲ್ಟ್ರೇಷನ್ಗಂತ ಹೇಳಿ ತೊಗೊಂಡು ಬರ್ತಿರ್ತಾರೆ, ಮತ್ತು ಸಾಡಿ ಪೀಕೋಗ ಹಾಕ್ಲಕ್ಕಂತ ಹೇಳಿ ತೊಗೊಂಡು ಬಂದಿರ್ತಾರೆ. ಮುಂದೆ ಬರ್ತಾ ಬರ್ತಾ ನಾವು ಇಲ್ಲೇನ ನಮ್ಮ ಹತ್ರನ ಬ್ಲೌಸಸ್ನ ಸ್ಟಿಚ್ ಮಾಡ್ಲಕ್ಕೆ ಕೊಟ್ಟು ಹೋಗ್ತಾರೆ. ಹೀಗಾಗಿ ನಾವು ಕಂಟಿನ್ಯೂಸ್ ಆಗಿ ಬ್ಲೌಸಸ್ನ ಮತ್ತು ನಮ್ಮ ಚೂಡಿದಾರ್ಸ್ ಈ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡ್ತೀವಿ. ಮತ್ತು ಹಳೆ ಬಟ್ಟೆನ ಹೊಲಿಯಂಗಿಲ್ಲ ಅಂತಂದ್ರೆ ಆಗಂಗಿಲ್ಲ ನೋಡಿರಿ. ಇವಾಗ ನಾವು ಸ್ಟಿಚಿಂಗ್ ಮಾಡ್ಲಾಕತ್ತೀವಿ ಅಂತಂತಂದ್ರೆ ಎಲ್ಲನೂ ನಾವು ಸ್ಟಿಚಿಂಗ್ ಮಾಡಿ ಕೊಡಬೇಕಾಗಿರ್ತೈತಿ, ಟೈಮಿಂಗ್ನ ನಾವು ಸ್ಪೆಂಡ್ ಮಾಡಬೇಕಾಗಿರ್ತೈತಿ. ಮತ್ತು ಹಳೆ ಬಟ್ಟೆ ಆಗಿರ್ಬೋದು, ಯಾವುದಾದ್ರೂ ಆಲ್ಟ್ರೇಷನ್ ಮಾಡಿಕೊಡಬೇಕಾಗಿತ್ತು ಅಂತಂದ್ರೆ ಅದನ್ನು ಮಾಡಿಕೊಡಬೇಕಾಗಿರ್ತೈತಿ. ಯಾಕಂತಂದ್ರೆ ನಮ್ಗೆ ರೆಗ್ಯುಲರ್ ಕಸ್ಟಮರ್ಸ ಇರ್ತಾರೆ. ಸೊ ಅವರು ಹಳೆ ಬಟ್ಟೆನೂ ತೊಗೊಂಡು ಬರ್ತಿರ್ತಾರೆ ಮತ್ತು ಹೊಸ ಬಟ್ಟೆನೂ ತೊಗೊಂಡು ಬರ್ತಿರ್ತಾರೆ. ಹೀಗಾಗಿ ನಾವು ಹಳೆ ಬಟ್ಟೆ ಬೇಡ, ಹೊಸ ಬಟ್ಟೆ ಅಷ್ಟೇ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಹಳೆ ಬಟ್ಟೆ ಬೇರೆ ಟೈಲರ್ಸ ಸ್ಟಿಚಿಂಗ್ ಮಾಡ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂತಂದ್ರೆ ನಮ್ಮ ಹತ್ರ ಹೊಸ ಬಟ್ಟೆ ತರಂಗಿಲ್ಲ ಅಂಥೇಳಿ ನೀವು ಯಾರ ಹತ್ರ ಸ್ಟಿಚಿಂಗ್ ಮಾಡ್ತಿರಲ್ಲ ಅಲ್ಲೇ ತೊಗೊಂಡು ಹೋಗಿ ಅಂತ ಈ ರೀತಿಯೂ ಇರ್ತೈತಿ. ಸೊ ಹೀಗಾಗಿ ನಾವು ಎಲ್ಲ ರೀತಿನ ಸ್ಟಿಚಿಂಗ್ನ ಮಾಡಬೇಕು. ಹಾಗೆ ಅಷ್ಟೇ ನಾವು ಕಸ್ಟಮರ್ಸಿಗೆ ಕೇರ್ ಕೊಡಬೇಕಾಗಿರ್ತೈತಿ. ಹಾಗೆ ನಾವು ಯಾವ ರೀತಿ ನಾವು ಕಸ್ಟಮರ್ಸ್ ಜೊತೆ ನಡ್ಕೊಂಡಿರ್ತೀವಲ್ಲ ಅದು ನಾವು ಡಿಪೆಂಡ್ ಇರ್ತೈತಿ. ಯಾಕಂತಂದ್ರೆ ಕಸ್ಟಮರ್ಸ ಹಂಗೆ ಜಾಸ್ತಿ ಆಗಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಅವರು ಫಿಟ್ಟಿಂಗ್ ಕೂಡ ಕರೆಕ್ಟ್ ಇರಬೇಕು ಮತ್ತು ಕರೆಕ್ಟ್ ಟೈಮಿಂಗ್ಗೆ ನಾವು ಬ್ಲೌಸಸ್ನ ಸ್ಟಿಚಿಂಗ್ ಮಾಡಿ ಕೊಡಬೇಕಾಗಿರ್ತೈತಿ. ಇದು ಒಂದು ಮೇನ್ ಪಾಯಿಂಟ್. ಯಾವುದಾದ್ರೂ ಫಂಕ್ಷನ್ ಆಗಿರಬಹುದು, ಯಾವುದಾದ್ರೂ ಹಬ್ಬ ಅದು ಬಂದವು ಅಂತಂದ್ರೆ ನಮ್ಮ ಮನೆ ಕೆಲಸನ ಮಾಡಿಕೊಂಡು ಸೊ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಮಯಕ್ಕೆ ನಾವು ಬ್ಲೌಸಸ್ನ ಸ್ಟಿಚ್ ಮಾಡಿಕೊಟ್ವಿ ಅಂತಂದ್ರೆ ಆಟೋಮೆಟಿಕ್ಲಿ ಜಾಸ್ತಿ ಕಸ್ಟಮರ್ಸ ಜಾಸ್ತಿ ಆಗೇ ಆಕಿರ್ತಾರೆ.
ಇವಾಗ ನಮ್ಗೆ ಅಲ್ಪ ಸ್ವಲ್ಪ ಅಷ್ಟೇ ಗೊತ್ತಿದೆ, ನಮ್ಗೆ ಜಾಸ್ತಿ ಏನು ಡಿಸೈನ್ಸ್ ಬ್ಲೌಸಸ್ ಬರೋಂಗಿಲ್ಲ ಅಂಥೇಳಿ ಅಂದ್ಕೊಂಡವ್ರು ಕೂಡ ಸ್ಟಾರ್ಟಿಂಗ್ ಒಳಗೆ ನಾವು ಇವಾಗ ಸಾಡಿ ಪೀಕೋ ಹಾಕುವಂತಿರ್ತಾವೆ ಮತ್ತು ಫಾಲ್ ಮಾಡು ಇರ್ತಾವೆ. ಇವಾಗ ನಾವು ಎಷ್ಟೊಂದು ಜನ ಟೈಲರಿಂಗ ಮಾಡ್ಲಕತ್ತಿರ್ತಾರೆ. ಸೊ ಅವರ ಬ್ಲೌಸಸ್ನ ಸ್ಟಿಚಿಂಗ್ ಜಾಸ್ತಿ ಇದ್ವು ಅಂತಂದ್ರೆ ಪೀಕೋ ಫಾಲ್ ಮಾಡೋಕೆ ಟೈಮಿಂಗ್ ಇರ್ತಿರಂಗಿಲ್ಲ. ಅಂತಂದ್ರೆ ಇವಾಗ ಮದುವೆ ಸೀಸನ್ ಅದು ಬಂದವು ಅಂತಂದ್ರೆ ಅಥವಾ ಹಬ್ಬ ಅದು ಬಂದವು ಅಂತಂದ್ರೆ ಪಿಕೋ ಫಾಲ್ ಮಾಡೋದು ಮತ್ತು ಸೀರೆಗೆ ಕುಚ್ಚು ಹಾಕೋದು, ಸೊ ಟೈಮಿಂಗ್ ಸಿಗ್ತಿರಂಗಿಲ್ಲ. ಹೀಗಾಗಿ ಸೊ ನಾವು ಮಾಡ್ತೀವಿ, ನಾವು ಈ ರೀತಿಯಾಗಿ ಸೀರೆಗೆ ಕುಚ್ಚು ಹಾಕ್ತೀವಿ ಮತ್ತು ನಾವು ಪಿಕೋ ಫಾಲ್ ಮಾಡಿಕೊಡ್ತೀವಿ ಅಂತಂದ್ರೆ ಅವರಿಂದನೂ ತೊಗೊಂಡು ಬಂದು ನಾವು ಅರ್ನಿಂಗ್ನ ಮಾಡಬಹುದು. ಸೊ ಮನೆಯಲ್ಲಿ ಹೆಣ್ಮಕ್ಳು ಮನೆ ಕೆಲಸ ಮಾಡಿಕೊಂಡು ಸುಮ್ಮನೆ ಕೂರೋದ್ಕಿಂತನೂ ನಾವು ಮಧ್ಯಾಹ್ನ ಟೈಮ್ದೊಳಗೆ ಒಂದು ಗಂಟೆ ಎರಡು ಗಂಟೆ ಟೈಮಿಂಗ್ ಕೊಟ್ರೂ ಎಷ್ಟೊಂದು ನಾವು ತಿಂಗಳಿಗೆ ಇನ್ವೆಸ್ಟ್ ಮಾಡ್ಬೋದು. ಇವತ್ತು ನೋಡ್ತಾ ಇರ್ಬೋದು, ನಾನು ಮುಂಜಾನೆ ಟೈಮ್ ಒಳಗೆ ಒಂದು ಐದು ಸಾಡಿನ ಪಿಕೋನ ಹಾಕಿದೆ, ಒಂದು ಸಾಡಿ ಪಿಕೋ ಫಾಲ್ನ ಮಾಡಿದೆ. ಇಲ್ಲ ಅಂತಂದ್ರೂ ಒಂದು ನೂರ ಐವತ್ತು ರೂಪಾಯಿ ಇವತ್ತು ಮುಂಜಾನೆದ ಒಂದು ಒಂದು ಗಂಟೆ, ಜಾಸ್ತಿ ಇಲ್ಲ ಅಂತಂದರೂ ಒಂದು ಅರ್ಧ ಗಂಟೆ ನಾನು ಸ್ಪೆಂಡ್ ಮಾಡಿದ್ದಕ್ಕೆ ಸೊ ಒಂದು ನೂರ ಐವತ್ತು. ಮತ್ತು ಇವಾಗ ನಾರ್ಮಲ್ ಬ್ಲೌಸನ್ನ ಸ್ಟಿಚ್ ಮಾಡ್ಲಾಕತ್ತಾನೆ ಇವತ್ತು. ಇಲ್ಲ ಅಂತಂದ್ರೆ ಇವತ್ತು ಮೂರು ಬ್ಲೌಸನ್ನ ನಾನು ಕಂಪ್ಲೀಟ್ ಮಾಡಬೇಕು. ಆ ಮೂರು ಬ್ಲೌಸ್ ಅಂತಂದ್ರೆ ಹಳ್ಳಿ ಒಳಗೆ ಬ್ಲೌಸ್ ರೇಟ್ ಕಡಿಮೆನೇ ಐತಿ. ಸೊ ಐವತ್ತರಂತೆ ಹಿಡಿದ್ರೂ ಒಂದು ನೂರ ಐವತ್ತು ಮತ್ತು ಅದು ಒಂದು ನೂರ ಐವತ್ತು ಅಂದರೆ ಇವತ್ತು ಟೋಟಲ್ಲಾಗಿ ಮೂರು ನೂರು ರೂಪಾಯಿ ನಮ್ದು ಅರ್ನಿಂಗ ಆಯಿತು. ಸೊ ನಾವು ಮನೆ ಕೆಲಸ ಮಾಡಿಕೊಂಡು, ಹೊಲ್ದೊಳಗೆ ಕೆಲಸ ಮಾಡಿಕೊಂಡು, ಸೊ ಮಧ್ಯಾಹ್ನ ಫ್ರೀ ಇರೋ ಒಂದು ಒಂದು ಗಂಟೆ ಎರಡು ಗಂಟೆ ಟೈಮಿಂಗ್ನ ನಾವು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತನೂ ಈ ರೀತಿಯಾಗಿ ನಾವು ಮಾಡೋದ್ರಿಂದನೂ ತುಂಬಾ ಹೆಲ್ಪ್ ಆಕೈತಿ ಮತ್ತು ನಮ್ಮ ಫ್ಯಾಮಿಲಿಗೂ ಹೆಲ್ಪ್ ಆಗ್ತೈತಿ ಮತ್ತು ನಮ್ಮ ಸ್ವಂತ ಖರ್ಚಿಗೆ ಬೇಕಾದ್ರೂ ಬೇ ನಮ್ಮ ಸ್ವಂತ ನಮ್ಮ ದುಡ್ಡಿತ್ತು ಅಂತಂದ್ರೆ ಏನಾದರೂ ನಮ್ಗೆ ಖರ್ಚಿಗೂ ಹೆಲ್ಪ್ ಆಗೇ ಆಕಿರ್ತೈತಿ. ಮೊದಲಿಗೆ ನಮ್ಗೆ ಫ್ಯಾಮಿಲಿಗಂತೂ ಹೆಲ್ಪ್ ಆಗೇ ಆಕೈತಿ. ಸೊ ಹೀಗಾಗಿ ಇವಾಗ ನಾರ್ಮಲ್ ಬ್ಲೌಸ್ನ ಇವಾಗ ಸ್ಟಿಚ ಮಾಡ್ಲಾಕತ್ತಾನೆ. ಆಲ್ರೆಡಿ ಕೆಲವೊಂದು ವಿಡಿಯೋ ಒಳಗೆ ಬ್ಲೌಸಸ್ ಕಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಹೇಳ್ಕೊಟ್ಟನಿ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ನೋಡ್ಲಾಕತ್ತೀರಿ, ಎಲ್ಲರೂ ಅರ್ಥ ಆಗ್ಲಾಕತ್ತೈತಿ ಅಂತ ಹೇಳತ್ತಾರೆ. ಸೊ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ, ನಾ ಯಾವ ರೀತಿಯಾಗಿ ಮೆಥಡ್ ಒಳಗೆ ಸ್ಟಿಚಿಂಗ್ ಮಾಡ್ತೀನಿ ಮತ್ತು ಕಟಿಂಗ್ ಮಾಡ್ತೀನಲ್ಲ, ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾರ ನೋಡ್ರಿ. ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಒಂದು ಮುಂದಿನ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.